ಅಪ್ಪ, ನಿಮ್ಮ ಹೆಸ್ರೇನಪ್ಪ?
ನಿಧಾನಕ್ಕೆ ಕೇಳಿ, ಜೋರ ಮಾತಾಡ, ನಾನು ಮಾತಾಡಲ್ಲ.
ಮಾತಾಡಲ್ವಾ? ಆಯ್ತು ಪುಟ್ಟ, ನಿನ್ನ ಹೆಸ್ರೇನಮ್ಮ?
ಗೀತಾ ನನ್ನ ಹೆಸರು.
ಗೀತಾ ಅಂತನಾ? ಮನೆ ಎಲ್ಲಿ ಚಿನ್ನ?
ಮಹಾಲಕ್ಷ್ಮಿ ಲೇಔಟ್.
ಮಹಾಲಕ್ಷ್ಮಿ ಲೇಔಟಾ? ನಿಮ್ಮ ಮದುವೆ ಆಗಿದ್ಯಪ್ಪ?
ಗೊತ್ತಿಲ್ಲ.
ಏ, ಮಾತಾಡ್ಬೇಕು, ನಿಧಾನ ಮಾತಾಡಿದ್ರೆ ಮಾತಾಡ್ತೀನಿ ಅಂದ್ರಿ.
ಗೊತ್ತಿಲ್ವಲ್ಲ ನನಗೆ.
ಇಷ್ಟು ದಿವಸ ಯಾರ ಜೊತೆ ಇದ್ರಿ?
ಗೊತ್ತಿಲ್ಲ.
ನಿಮ್ಮ ಅಪ್ಪ ಅಮ್ಮನ ಜೊತೆ ಇದ್ರಾ? ಮನೇಲಿ ಜಗಳ ಮಾಡ್ಕೊ ಬಂದ್ರಿ ಗೀತಮ್ಮ?
ಇಲ್ಲಪ್ಪ.
ಮತ್ತೆ
ಯಾರು ಕರ್ಕೊಂಡ್ಬರ್ತಾರೆ ತೋರಿಸಿ.
ಯಾರು ಕರ್ಕೊಂಬಂದ್ರು ಬಂಗಾರಿ? ಇದು ಅನ್ನಪೂರ್ಣೇಶ್ವರ ನಗರ ಸ್ಟೇಷನ್ ಅವ್ರು ಕರ್ಕೊಂಬಂದಿರೋದು. ಮಹಾಲಕ್ಷ್ಮಿ ಲೇಔಟ್ ಅಂತ ಹೇಳ್ತಿದ್ದಾರೆ. ಮಹಾಲಕ್ಷ್ಮಿ ಲೇಔಟಿಂದ ಅನ್ನಪೂರ್ಣೇಶ್ವರ ನಗರ ಸ್ಟೇಷನ್ಗೆ ಹೆಂಗೋದ್ರು ಗೊತ್ತಿಲ್ಲ. ಅಮ್ಮ ಗೀತಮ್ಮ, ಇಷ್ಟು ದಿನ ಬೆಳಿಗ್ಗೆ ಎಲ್ಲಿಂದ ಬಂದ್ರಿ? ಮನೆಯಿಂದ ಬಂದ್ರ? ಹಾ, ಎಲ್ಲಿಂದ ಬಂದ್ರಿ ಹೇಳ್ಬೇಕಲ್ವಾ, ಜಾಣ ಮರಿ ಅಲ್ವಾ?
ಗೊತ್ತಿಲ್ಲ.
ಹಾ, ನೀವೀಗ ಪೊಲೀಸರು ಕರ್ಕೊಂಬಂದು ಇಲ್ಲಿಗೆ ಬಿಟ್ರಲ್ವಪ್ಪ?
ಗೊತ್ತಿಲ್ಲ ಯಾರು ಕರ್ಕೊಂಬಂದ್ರ, ನಾನು ನೋಡೇ ಇಲ್ಲ ಅವ್ರು.
ನೋಡಿ ಹಂಗೆ ಬಂದ್ರಾ? ಆಯ್ತು, ಈಗ ಇಲ್ಲಿಗೆ ಬಂದ್ರಲ್ವಾ ನೀವು? ನಿನ್ನೆ ಎಲ್ಲ ಎಲ್ಲಿದ್ರಿ?
ನಿನ್ನೆಲ್ಲ ಹಿಂಗೆ ನಿದ್ದೆ ಬರ್ತಿರಲಿಲ್ಲ, ವಾಕ್ ಮಾಡ್ತಾ ಇದ್ದೆ.
ಎಲ್ಲಿ ವಾಕ್ ಮಾಡ್ತಾ ಇದ್ರಿ?
ರೋಡಲ್ಲಿ.
ಯಾವ ರೋಡಲ್ಲಮ್ಮ?
ಎಲ್ಲ ರೋಡಲ್ಲೂ ಸುಮ್ಮನೆ ಸುತ್ತಾ ಇದ್ದೆ, ನಿದ್ದೆ ಬರ್ತಾನೆ.
ಹೌದಾ? ನಿಮ್ಮ ಮನೆ ಇರೋದು ಮಹಾಲಕ್ಷ್ಮಿ ಲೇಔಟಲ್ಲಿ.
ನಮ್ಮ ಮತ್ತೆ ಮನೆ ಕಡೆ ಇಲ್ಲಿ.
ಎಲ್ಲಿ?
ಗಾಯತ್ರಿ ನಗರ, ಹೊಸಪಳ್ಳಿ.
ಹೊಸಪಾಳ್ಯ ಗಾಯತ್ರಿ ನಗರ. ಇಲ್ಲಿ ನೋಡಪ್ಪ, ಇಲ್ಲಿ ಅತ್ತೆ ಮನೆಯಿಂದ ಗಂಡನಮ್ಮನ?
ಹ್ಞೂ.
ಗಂಡನಮ್ಮನ? ಮತ್ತೆ
ನಮ್ಮ ಬಾವರಮ್ಮ.
ಬಾವರಮ್ಮ. ಓ, ಬಾವರಮ್ಮ ಅಂದ್ರೆ ಅಕ್ಕನ ಗಂಡ. ಅಕ್ಕನ ಗಂಡ ಅಲ್ಲ? ನಿಮ್ಮ ಅಕ್ಕನ ಹೆಸರೇನು ಗೀತಮ್ಮ?
ಹ್ಞೂ.
ನಿಮ್ಮ ಅಕ್ಕನ ಹೆಸರೇನು?
ಅಮ್ಮ ನೀನು.
ನಮ್ಮ ಬಾವ ಅಂದ್ರೆ ಒಬ್ಬರೇ ಅಲ್ಲ ಅವ್ರು ಇರೋದು, 6 ಜನ ಬಾವದಿರು, ಹೆಣ್ಮಕ್ಳಿಬ್ರು.
ಹಾ, 6 ಜನ ಅಕ್ಕದಿರ. ಹೆಣ್ಮಕ್ಳು ಇಬ್ರು, ಬಾವದಿರ 6 ಜನ.
ಇಬ್ರು.
ಆಯ್ತು, ಹೆಣ್ಮಕ್ಳದ ಹೆಸರು ಹೇಳಪ್ಪ. ನಿಮ್ಮ ಅಕ್ಕದಿರ ಹೆಸರು ಹೇಳಮ್ಮ.
ಹಂಸ,
ಹಂಸ,
ಸೌಮ್ಯ, ತೇಜು,
ಹಂಸ, ಸೌಮ್ಯ, ತೇಜು. ಆಮೇಲೆ
ಜಯಶ್ರೀ,
ಜಯಶ್ರೀ,
ಪೂರಿತಾ,
ಪೂರ್ವಿತಾ, ಹರಿಣಿ, ಅಪೇಕ್ಷಾ.
ಹರಿಣಿ, ಅಪೇಕ್ಷೆ.
ಎಲ್ಲಿದ್ದಾರೆ ಇವರೆಲ್ಲ?
ಎಲ್ಲ ಅವ್ರು ಓದ್ತಾ ಇದ್ದಾರೆ ಅಲ್ಲಲ್ಲೇ ಅಲ್ಲಲ್ಲೇ.
ಎಲ್ಲೆಲ್ಲಿ ಓದ್ತಿದ್ದಾರೆ ಗೊತ್ತಿಲ್ಲ.
ಅದೆಲ್ಲ ನಂಗೆ ಗೊತ್ತಿಲ್ಲ.
ನಿಮ್ಮ ಅಪ್ಪ ಅಮ್ಮ ಎಲ್ಲಿದ್ದಾರೆ?
ಗೊತ್ತಿಲ್ಲ ಅವ್ರು ಎಲ್ಲಿದ್ದಾರೆ.
ನಿಮಗೆ ಮದುವೆನೂ ಆಗ್ಲಿಲ್ಲ?
ಇಲ್ಲ, ಆಗಿಲ್ಲ.
ಆಗ್ಲಿಲ್ಲ. ಇವಾಗ ಮತ್ತೆ ನೀವು ಇಲ್ಲಿ ಬಂದಿದ್ರಂತ ಅವ್ರು ನಿಮ್ಮ ಮನೆಗೆ ಹೆಂಗ್ ಗೊತ್ತಾಕದಮ್ಮ?
ಗೊತ್ತಿಲ್ಲಪ್ಪ, ಸುಮ್ಮನೆ ನನ್ನ ಮನ್ಸಿಗೆ ಹೇಳಿದ್ನ ಅದನ್ನು ಹೇಳ್ತೀನಿ ಅಷ್ಟೇ.
ಎಲ್ಲಿ ಹೇಳ್ತು ಮನ್ಸು? ಏನಂತ ಹೇಳ್ತಪ್ಪ?
ಅದೆಲ್ಲ ಹೇಳೋಕ್ಕಾಗಲ್ಲ, ನಾನು ಹೇಳಲ್ಲ.
ಹೇಳಲ್ಲ. ಹೋಗ್ಲಿ, ನಮ್ ಜೊತೆ ಇರ್ತೀರಾ?
ನಾನು ಯಾಕಿರಲಿ, ಮನೆ ಮಠ ಬರೋದು.
ಎಲ್ಲೈತ್ ಮನೆ?
ಗೊತ್ತಿಲ್ಲ, ಇದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ರೋಡಲ್ಲಿ ಅಳಿತಾ ಇರ್ತೀನಿ.
ಹಂಗ ಅಲಿಬಾರ್ದಲ್ಲಪ್ಪ.
ಇನ್ನ ಏನು ಮಾಡ್ತಾರೆ?
ಅಯ್ಯೋ, ಈಗಿನ
ಮನೆ ಇಲ್ಲ ಅಂದ್ರೆ ಅಲಿಲೇಬೇಕು. ಇನ್ನೇನು ಅವ್ರವ್ರ ಮನೆ ಭಿಕ್ಷೆ ಬಿಡಕ್ಕಾಗ್ತದ?
ಇವಾಗ ಏನ್ ಗೊತ್ತಮ್ಮ, ಈಗ ಕಾಲ ಸರಿ ಇಲ್ಲ ಗೊತ್ತಲ್ವಾ?
ನಾವು ನೆಟ್ಟಿಗಿದ್ರೆ ಎಲ್ಲ ಕಾಲನೂ ಸರಿಯಾಗಿರುತ್ತೆ.
ಮಳೆ ಬೇರೆ ಬರ್ತಾ ಇದೆ,
ಮಳೆ ಬಂದ್ರೆ ಏನು ಕೊಚ್ಕೊಂಡು ಹೋಗಲ್ಲ ತಾನೇ?
ಕೊಚ್ಕೊಂಡು ಹೋಗಲ್ಲ. ಎಷ್ಟು 45 ವರ್ಷ ನಿಮಗೆ ಗೀತಮ್ಮ?
ಗೊತ್ತಿಲ್ಲ ಎಷ್ಟು ವರ್ಷ.
ಆಯ್ತು, ಎಷ್ಟು ವರ್ಷನಾರಾಗ್ಲಿ. ಯಾಕೆ ಇಷ್ಟೊಂದು ಸಿಟ್ಟು?
ಅಲ್ಲೇ 80 ವರ್ಷ ಆಗೋದು ನನಗೆ.
ಅದೇ ಯಾಕೆ ಇಷ್ಟೊಂದು ಸಿಟ್ಟು? ಯಾಕೆ ಸಿಟ್ಟು?
ಗೊತ್ತಿಲ್ಲ.
ಕೆಲಸ ಮಾಡಿ, 2 ದಿನ ನಮ್ಮ ಜೊತೆ ಇರ್ತೀರಾ? 2 ದಿನ ಇರಲ್ಲ. ಹೋಗ್ಲಿ, ಇವತ್ತೊಂದು ರಾತ್ರಿ ಇರಿ, ಬೆಳಿಗ್ಗೆ ನೋಡೋಣ ಆಯ್ತಾ? ಹಾ, ಇವತ್ತೊಂದು ರಾತ್ರಿ ಇರ್ತೀರಾ? ಊಟ ಮಾಡ್ಕೊಂಡು ಇಲ್ಲೇ ಇರ್ತೀರಾ ಗೀತಮ್ಮ?
ನಾನು ಊಟ ಹೊರಗಡೆ ತಿನ್ನಲ್ಲ.
ತಿನ್ನಲ್ವಾ? ಇಲ್ಲಿ ತುಂಬಾ ಜನ ನನ್ನ ಅಪ್ಪ ಅಮ್ಮಂದಿರಿದ್ದಾರೆ, ನೋಡಿದೀರಾ? ಅವ್ರ ಜೊತೆ ಆರಾಮಾಗಿರ್ಬೋದಲ್ಲ. ಇಲ್ಲಿ ಒಳ್ಳೆ ಅಡಿಗೆ ಮಾಡಿರ್ತಾರೆ, ಊಟ ಮಾಡಿ. ಹಾ, ಇವತ್ತೊಂದಿನ ಊಟ ಮಾಡಿ.
ನೀವು ಮನೆಗೆ ಹೋಗ್ಬೇಕು ಅಂತ ಇಷ್ಟ ಇಲ್ವಮ್ಮ? ಮನೆಗೆ ಹೋಗ್ಬೇಕು ಅಂತ ಇಷ್ಟ ಇಲ್ವಾ ನೀವು?
ಮನೆ ಇರೋದು ಮನೆಗೋಸ್ಕರನೇ ಇರೋದು. ಮನೆ ಇಲ್ದೇ ಕಾಡ್ಗೆ ಹೋಗೋಕ್ಕಾಗುತ್ತಾ?
ಅಲ್ಲಮ್ಮ, ಆಯ್ತಮ್ಮ, ಕಾಡಿಗೆಲ್ಲ ಬೇಡ. ನಾನು ಹೇಳೋದೇನ್ ಗೊತ್ತಾ, ನೀವು ಅಡ್ರೆಸ್ ಹೇಳಿದ್ರೆ ನಿಮ್ ಮನೆ ಕರ್ಕೋಗ್ಬಿಡ್ತೀನಮ್ಮ.
ಹಾ
ನನಗೆ ಮನೆನೇ ಯಾರು ಗೊತ್ತೇ ಇಲ್ವಲ್ಲ, ತೋರಿಸೇ ಇಲ್ಲ ಯಾರು ಮನೆ ಯಾವುದೇ ಐತೆ ನಂದು ಅಂತ.
ಅಯ್ಯಯ್ಯೋ, ಮತ್ ಗಂಡ ಇಲ್ಲಮ್ಮ?
ಗೊತ್ತಿಲ್ಲ.
ಮಕ್ಕಳು?
ಮಕ್ಕಳು ಎಲ್ಲ ಮಕ್ಕಳು ಇದ್ದಾರೆ, ನಾನು ಒಬ್ಳಿಗೆ ಏನು ಕೆಲಸ ಎಲ್ಲ ಹುಟ್ಟವ?
ನಿಮ್ಗೆ ಹುಟ್ಟರೋ ಮಾತ್ರ ಹೇಳಮ್ಮ ಸಾಕು.
ನಾನು ಹಂಗೆ ಹೇಳಕ್ ಹೋಗಲ್ಲ. ಹಂಗೆಲ್ಲ ಕೇಳಿದ್ರೆ ನಾನು ಅರ್ಧ ಹಾಕ್ಬಿಡ್ತೀನಿ ಎಲ್ಲ ಪೇಪರ್ ತೆಗ್ದು.
ಎಲ್ಲ ಅರ್ಧ ಕೊಡ್ತೀರಾ?
ನನಗೆ ಎಲ್ಲ ಮಕ್ಕಳು ಒಂದೇ.
ಎಲ್ಲ ಮಕ್ಕಳು ಒಂದೇನಾ?
ಆಯ್ತಮ್ಮ, ಈಗ ಎಲ್ಲ ಮಕ್ಳು ನೋಡ್ಕೊಳಕಾದ್ರೂ ಮನೆಗೆ ಹೋಗ್ಬೇಕಲ್ವಪ್ಪ?
ಅವರೇ ನಮ್ಮ ಮನೆಗೆ ಬರಲಿ, ನೋಡ್ಕೋತೀನಿ.
ಯಾರು ಬರ್ತಾರೆ?
ಅವ್ರವ್ರ ಇಷ್ಟ ಅದು. ನಾನು ಕಷ್ಟಪಟ್ಟು ನಾನು ಕರೆಯಕ್ಕೆ ಹೋಗಲ್ಲ.
ಕಷ್ಟಪಟ್ಟು ಕರೆಯಕ್ ಹೋಗಲ್ಲ. ಹೋಗ್ಲಿ, ನಮ್ಮನೆ ಇದ್ಬಿಡಿ.
ನಾನು ಯಾಕಿರಲಿ?
ಇರಲ್ಲ
ಮನ್ಸಲ್ಲಿ ಅಲ್ಲ ಅಂದಮೇಲೆ ಹೋಗಲ್ಲ.
ಅಲ್ಲ ಅಂದ್ಮೇಲೆ ಹೋಗಲ್ಲ. ಜಗಳ ಮಾಡಿದ್ರ
ಯಾವ ಜಗಳ ಆಡ್ತೀವಿ? ನಾನು ಜಗಳನೇ ಆಡ್ತಿರ್ಲಿಲ್ಲ ನಾನು.
ಮತ್ತೆ ಮತ್ತೆ
ಹೇಳಿಸ್ಬಿಡಿ, ನಾನು ಜಗಳ ಆಡ್ತಿರ್ಲಿಲ್ಲ. ಯಾರ ಮನೆಯಲ್ಲ ಕಿತ್ತ ಯಾರು ಬೇಡೋದು ಬೇಡ.
ಯಾರ ಹತ್ರ ಹೇಳಿಸ್ಬೇಕು?
ನನ್ನ ಮನ್ಸಿಗೆ ಸಾಕ್ಸಿ ಸಾಕ್ಸಿ ನನಗೆ ಸಾಕ್ಸಿ.
ದಯವಿಟ್ಟು ಈ ವಿಡಿಯೋ ಶೇರ್ ಮಾಡ್ರಪ್ಪ ಆದಷ್ಟು. ಈಗ ಒಮ್ಮನ್ ಕಡೆ
ಬೇರೆಯವ್ರು ನಂಬ್ಕೊಂಡು ನಾನು ಬಿಡಲ್ಲ ನಾನು.
ಸ್ಟೇಷನಲ್ಲಿ ಬಾಯೇ ಬಿಟ್ಟಿಲ್ವಂತಿವ್ರು,
ಮೊಸರು ಇದು ಸ್ಟೇಷನ್ ಅಲ್ಲಿ ಬಾಯೇ ಬಿಡ್ಲಿಲ್ಲ ಅಂತಲ್ಲಮ್ಮ ನೀವು.
ಹೆಸರು ಹೇಳಿಲ್ಲಂತೆ. ಇವಾಗ ಇಲ್ಲಿ ಬಂದು ಗೀತಾ ಅಂತ ಹೇಳ್ತೀಯಾರೆ.
ಹೇಳಲ್ಲ, ಯಾಕೆ ಹೇಳಬೇಕು? ನಾನು ಹೆಸರಿಟ್ಟಿರೋದು ಎಲ್ಲರಿಗೂ ಹೇಳೋಕ್ಕೋಸ್ಕರ ಅಲ್ಲ.
ಮತ್ತಿನ್ಯಾಕೆ
ಈಗ ನಾನು ಹೆಂಗ್ ಕರೆಯಚ್ಚಿನ ನಿನ್ನ? ಏನಂತ ಕರೀಲಿ?
ಇಷ್ಟ ಇದ್ದವ್ರು ಕರಿಬೋದು, ಇಷ್ಟ ಇಲ್ದಾರ ಅವ್ರ ಮನೇಲಿ ಇರ್ಬೋದು ಅಷ್ಟೇ.
ಅದೇ ಏನಂತ ಕರೀಲಿ? ಈಗ ನನಗೆ ಇಷ್ಟ ಆಯ್ತಪ್ಪ, ನೀನ್ ಏನಂತ ಕರೀಲಿ ಪುಟ್ಟ?
ಗೊತ್ತಿಲ್ಲ, ಏನಾದರೂ ಕರಿ. ನಿಮ್ಗೇನು ಇಷ್ಟ ಆಗುತ್ತೋ ಅದು ಕರೀರಿ ಅಷ್ಟೇ.
ನಿನ್ ಹೆಸರು ಹೇಳುತ್ತಾನೆ ಕರೆಯೋದು. ಈಗ ನನ್ನ ಹೆಸರು ಮಂಜುಳಾ ಅಂತ.
ಇಷ್ಟೊತ್ತಕ ಏನು ಹೇಳಿದ್ದೆ ನಾನು?
ಏನ್ ಹೇಳಿದ್ರಪ್ಪ? ಮರ್ತೋಯ್ತಲ್ಲ,
ಯಾಕೆ ಮರ್ತೋಗುತ್ತೆ?
ಮರ್ತೋಯ್ತು ನನಗೂ.
ಒಂದು ಮಾತು ಸಾಯೋವರೆಗೂ ನೆನಪಿರುತ್ತೆ.
ನಿಮ್ಮಷ್ಟು ಬುದ್ಧಿ ಇಲ್ಲ ಒಮ್ಮಗೆ.
ಹೌದಾ? ಅಯ್ಯೋ, ನನಗಿರಲ್ವಲ್ಲ, ಏನ್ ಮಾಡೋದು?
ಇಲ್ಲ, ನಮ್ಮ ಅತ್ತೆ ಎಲ್ಲ ನಮ್ಗೆ ಹೇಳ್ಕೊಟ್ಟಿದ್ರು ಅವಾಗ.
ಅತ್ತೆ ಅಂದ್ರೆ ಯಾರು?
ನಮ್ಮಮ್ಮ.
ಅತ್ತೆ ಅಂದ್ರೆ
ನಾವು ಅತ್ತೆ ಅಂತಿರ್ಲಿಲ್ಲ, ಅಮ್ಮ ಅಂತಿದ್ವಿ.
ಅಂದ್ರೆ ಗಂಡನಮ್ಮನ?
ನಮ್ಮ ಬಾವ್ದಿರಮ್ಮ.
ಬಾವದಿರಮ್ಮ. ಬಾವ ಅಂದ್ರೆ ಹೆಂಗೆ? ಅಕ್ಕನ ಗಂಡದಿರ ಇಲ್ಲ ಅಮ್ಮನ್ ತಮ್ಮದಿರ?
ಆ ತಾಯಿ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳು.
ಯಾ ತಾಯಿ ಹೊಟ್ಟೆಲಿ?
ಗೊತ್ತಿಲ್ಲ.
ಅಯ್ಯೋ
ಒಗಟ್ಟು ಬಿಡ್ಸಕ್ ಆಗಲ್ಲ ನನ್ನಿಂದ.
ಅಮ್ಮ, ನೀವ್ ಇರೋದು ಹಿಂಗೇನಾ ಅಥವಾ ಬೇಕು ಅಂತ ಇದೆ?
ನಾನಿರೋದೇ ಹಿಂಗೆ.
ಹಾ
ಇಷ್ಟ ಇದ್ರೆ ಮಾತಾಡ್ಬೋದು, ನೀವು ಕಷ್ಟ ಆದ್ರೆ ನಿಮ್ಮ ಮನೆ ಇರ್ಬೋದು.
ಅಮ್ಮ, ನಮ್ಗೆ ಇಷ್ಟ ಇದ್ದು ಮಾತಾಡ್ತಾ ಇಲ್ಲ ಅಮ್ಮ, ನಿಮ್ಮನ್ನ ಮನೆಗೆ ಸೇರ್ಸ್ಬೇಕಮ್ಮ.
ನೀವೇನಕ್ಕೋಸ್ಕರ ಮಾಡ್ತಾ ಇದೀರ ಅಂತ ನನಗೆ ಗೊತ್ತು.
ಏನು ಮಾಡ್ತಾ ಇದಾರೆ?
ಏನಕ್ಕೆ
ಏನಕ್ಕೆ ಫೋನ್ ಅಡ್ಡ ಇಟ್ಟಿದ್ದೀರಾ?
ಎಲ್ಲಿಟ್ಟಿದಿ ಫೋನ್ ಅಡ್ಡ?
ಫೋನ್ ಅಡ್ಡ ಇಟ್ಟಿಲ್ಲ, ನನಗೆ ಫೋನ್ ರೆಕಾರ್ಡ್ ಮಾಡ್ತಾ ಇದೀನಿ, ನೀವು ಮಾತಾಡೋಣ.
ನನಗೆ ಗೊತ್ತಾಗುತ್ತೆ. ಅದನ್ನೇ ಅಲ್ಲಿ ಹೊರಗಡೆ ಎಲ್ಲ ಕೇಳಿಸ್ಕೊತವ್ರೆ ಅಂತಾನೆ ರೆಕಾರ್ಡ್ ಮಾಡ್ತಾ ಇರೋದು.
ಓಯ್ ಕದಾಕ ಕೇಳಿಸ್ಕೆ ಬರ್ದಂತೆ ಬರ್ರಿ.
ಆಯ್ತು, ಯಾರು ಕೇಳಿಸ್ಕೊಳ್ಳಲ್ಲ.
ಕದ ಹಾಕ್ಬಿಟ್ರೆ ಫೋನಲ್ಲಿ ಇದೋಗಲ್ವಾ?
ಇಲ್ಲಮ್ಮ, ಅವೆಲ್ಲ ಗೊತ್ತು ಫೋನಲ್ಲಿ ಹೋಗುತ್ತೆ ಅಂತ.
ಚೀನು ಕೈ ನೋಡ್ಲಾ ಒಂಚೂರು?
ಮತ್ತೆ ಸುಮ್ಮನೆ ಯಾಕೆ ಸರ್ ಕೆಣಕ್ತಾ ಇರ್ತೀರಾ? ನಾನು ನೈಟ್ ಹೊತ್ತು ಬೆಳಿಗ್ಗೆ ಹೊತ್ತು ಯಾವತ್ತು ರಾಂಗ್ ಮಾಡಿದ್ರೆ ನಾನು ರಾಂಗ್ ಆಗ್ತೀನಿ.
ರಾಂಗ್ ಮಾಡೋದು ರಾಂಗ್ ಆಗ್ತೀರಾ?
ನನ್ನ ನೈಸಲ್ಲಿ ಇದ್ದಷ್ಟು ನಾನು ಎಷ್ಟೇ ಸೇವೆ ಮಾಡ್ತೀನಿ, ಮಾಡಲಿ ಅನ್ನೋದು ಏನಿಲ್ಲ, ಅದು ಹಂಗೆ ಇರೋದು ನನ್ನ ಕೈ.
ಏನಿದು ಕೈಯೆಲ್ಲ ಕಪ್ಪು? ನಾನು ಒಂಚೂರು ನೋಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಅಚ್ಚೆ ಏನಾದ್ರು ಇದೆಯಾ ಅಂತ. ಅಚ್ಚೆನು ಇಸ್ಕೊಂಡಿಲ್ವಾ?
ಏನಿಲ್ಲ ನನ್ನ ಕೈ,
ನಾನು ಅಚ್ಚೆ ಇಸ್ಕೊಂಡಿಲ್ಲ, ನೀವು ಇಸ್ಕೊಂಡಿಲ್ವಾ?
ನಮ್ಗೆ ಯಾವುದೂ ಇಲ್ಲ.
ನೋಡ್ ಒಂಚೂರು.
ಇವ್ರೇನಾದ್ರು ಬ್ಯಾಗಿಗೆ ತಂದಿಯಾರ ನೋಡಿ. ಏನಿಲ್ಲ. ಹಾ,
ಆ ಚಿನ್ನ ಒಡವೆ ಇದೆ ನೋಡಿ,
ಅಯ್ಯೋ ಚಿನ್ನ ಹುಡುಗ ಬೇಡ ತಾಯಿ, ನಿಮ್ಮನೆ ಅಡ್ರೆಸ್ ಫೋನ್ ನಂಬರ್.
ದುಡ್ಡಿದೆ, ಚಿನ್ನ ಇದೆ, ಒಡವೆ ಇದೆ, ಬೆಳ್ಳಿ ಎಲ್ಲ ಇದೆ, ಚೆಕ್ ಮಾಡ್ಕೊಳ್ಳಿ.
ಹಾ, ಎಲ್ಲಿಟ್ಟಿದ್ದೀರಮ್ಮ?
ನಾವು ಬಟ್ಟೆ ಇಟ್ಕೊಂಡಿರ್ತೀವಿ ಗಂಟಾಕೊಂಡು.
ಹೌದಾ ತಾಯಿ? ಅದು ಹಂಗೆ ಇರ್ಲಿ ತಾಯಿ, ನಿಮ್ಮಂದ್ರೆ ಬರೋ ತನಕ ಆ ಗಂಟು
ಹಂಗೆ
ನಾವು ಹಂಗೆ ಎಲ್ಲ ತಗೊಂಡು ತಗೊಂಡು ಹೋಗಿ ಹೋಗಿ ಎಲ್ಲ ಹಂಚ್ತಾ ಇರ್ತೀನಿ
ಬಿಚ್ಚಕ್ಕೆ ಹೋಗ್ಬೇಡ್ರಿ. ಯಾರಿಗೆ ಹಂಚುತ್ತೀರಮ್ಮ?
ನಮ್ಮ ಬಳಗಕ್ಕೆ, ನಮ್ಮ ಅಪ್ಪನ ಮನೆ ಬಳಗಕ್ಕೆ.
ಬಳಗಕ್ಕೆ. ಎಲ್ಲಿಂದ ಬರುತ್ತೆ ನಿಮಗೆ ಹಂಚಕ್ಕೆ?
ಏ ಬೇಕಾದಷ್ಟು ಐತಿ, ಕೊಡ್ತಾ ಇರ್ತೀನಿ.
ಎಲ್ಲಿಂದ?
ಗೊತ್ತಿಲ್ಲ ಯಾರ್ಯಾರು ಕೊಡ್ತಾರೋ ಅದನ್ನೆಲ್ಲ ತಗೊಂಡೋಗಿ ಕೊಡ್ತೀನಿ.
ಯಾರು ಕೊಡ್ತಾರೆ ನಿಮಗೆ?
ಕಷ್ಟ.
ಗೀತಮ್ಮ. ಯಾರು ಕೊಡ್ತಾರೆ ಗೀತಮ್ಮ?
ಗೊತ್ತಿಲ್ಲ
ಈಗಿನ ಕೊಡ್ತಾ ಇರ್ತಾರೆ ಹಂಚ. ಹೌದು, ನನಗೆ ಹಂಚಲ್ವಾ ಮತ್ತೆ?
ನನಗೆಲ್ಲ ಕೊಡ್ತಾರೆ. ಹಂಗಂದ್ಬಿಟ್ಟು ಎಲ್ಲಾರು ನಾನು ತಗೊಂಡೋಗಿ ನಮ್ಮ ಅಪ್ಪನ ಮನೆ ಕೊಡೋಕಾಯ್ತದೆ.
ಆಯ್ತಮ್ಮ, ನಾನು ನಿಮ್ ತಂಗಿ ಅನ್ಕೊಳ್ಳಿಮ್ಮ.
ಅದು ನಿಮ್ಮ ಇಷ್ಟ, ನೀವು ಅನ್ಕೊಂಡ್ರೆ ಅನ್ಕೋಬೋದು.
ನಾನು ಅನ್ಕೊಂಬಿಟ್ನಪ್ಪ, ನಮ್ಮ ಅಕ್ಕ ಗೀತಮ್ಮ, ನಮ್ಮ ಅಕ್ಕ. ಈಗ ಕೊಡ್ಬೇಕಲ್ಲಪ್ಪ.
ನಾವು ಅಕ್ಕ ತಂಗಿದ್ರೆ ನಾವು ಯಾವತ್ತೂ ನಾವು ಜಗಳನೇ ಆಡ್ತಿರ್ಲಿಲ್ಲ.
ಈಗ ನಾನು ಜಗಳ ಆಡ್ತಿದ್ದೀನಾ?
ನಾವು ಈ ಥರ ರಾಂಗಾಗಿ ಮಾತಾಡೇ ಇಲ್ವಲ್ಲ.
ನಾನು ರಾಂಗಾಗಿ ಮಾತಾಡದ್ನಾ?
ನಾವಿಷ್ಟು ವಾಯ್ಸ್ ಜೋರೇ ಮಾತಾಡ್ತಿರ್ಲಿಲ್ಲ.
ಹೌದಾ?
ಎಲ್ಲ ಕಲ್ಸ್ಕೊಟ್ಬಿಟ್ಟವ್ರು, ಏನು ಮಾಡೋದು?
ಯಾರು
ರಾಂಗ್ ರಾಂಗ್ ನಾನು ಲಾಂಗ್ ಆಗ್ಬಿಟ್ಟಿದ್ದೀನಿ ಈಗ.
ಇವ ಮೋಸ್ಟ್ಲಿ ದೇವ್ರು ಇರ್ಬೇಕು ಇವಮ್ಮ.
ನಾನು ಯಾಕೆ ಸರ್ ದೇವ್ರಾಗ್ಲಿ?
ಸರ್ ಅವರು?
ಬಿಡಮ್ಮ, ಅಷ್ಟಾದ್ರೂ ಮರ್ಯಾದೆ ಕೊಡ್ತೀವಿ ಅಮ್ಮ.
ದೇವ್ರ ದೇವಸ್ಥಾನದಲ್ಲಿರುತ್ತೆ, ನನ್ನ ಹತ್ರ ಕೂತ್ಕೊಳ್ಳುತ್ತೆ ದೇವರು.
ಯಾಕೆ ತುಂಬಾ ಮನ್ಸಿಗೆ ನೋವು ಮಾಡ್ಕೊಂಡಿದ್ರಲ್ಲ ಯಾಕೆ?
ನಾನೇನು ನೋವು ಮಾಡ್ಕೊಳ್ಳಲ್ಲಪ್ಪ, ನೋವು ಮಾಡ್ಕೊಳ್ಳೋ ಥರ ನೋವು ಕೊಡ್ತಾರೆ, ಅದಕ್ಕೆ ನೋವಾಗುತ್ತೆ.
ಆಯ್ತಲ್ಲಮ್ಮ, ಈಗ ಆಗೋಗ್ಬಿಟ್ಟಿದೆ.
ನಾನು ಕೆಣಕ್ಬಾರ್ದು. ಯಾವುದೇ ಒಂದು ವಿಷಯ ಆದರೂ ಒಂದ್ಸಲಿ ಮಾತಾಡಿದ್ರೆ ಒಂದೇ ಸಲ ನಾನು ಮಾತಾಡೋದು.
ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಅವರು ಇವ್ನ ಎಷ್ಟು
ಹೌದು,
ಯಾವನ ಪೊಲೀಸ್ ಸ್ಟೇಷನ್ ಅವನು, ಅವನೇ ಅವನು ಪೊಲೀಸ್, ಅದು ನಾನ್ಯಾಕೆ ಭಯ ಪಡಲಿ ಅವನಿಗೆ?
ಕಷ್ಟಪಟ್ಟು ಕರ್ಕೊಂಬಂದು ಕೊಟ್ಟಿರ್ಬೇಕು.
ಅವನು ಅಂತಾರೆ ಎಜುಕೇಟೆಡ್.
ಅವನಿಗೆ ಇವನು ಅನ್ಬಾರ್ದು ಪಾಪ
ಹಂಗೆಲ್ಲ.
ನಾನು ಹಂಗೆ ಅನ್ನಲ್ಲ.
ಕರ್ಕೊಂಬಂದು.
ಹಾ
ಅವ್ರ ಅನ್ನ ಥರ ಏನು ಕಿಂಡಲ್ಲ ಆಯಮ್ಮ ಈ ಅಮ್ಮ ಏನು ಬೇಕಾಬಿಟ್ಟಿ ಮಾತಾಡ್ಬಿಟ್ರೆ ನನಗೆ ಇಷ್ಟ ಆಗಲ್ಲ ಸರ್.
ಯಾರು ಮಾತಾಡಿದ್ರಮ್ಮ? ಅಲ್ಲ, ಯಾರು ಮಾತಾಡಿದ್ರಮ್ಮ?
ನಾ ಯಾರು ಮಾತಾಡಿಲ್ಲ, ಹಂಗೆ ಹೇಳ್ಬಾರ್ದು.
ಪೊಲೀಸ್ನವರ?
ಪೊಲೀಸ್ನವರೇ ಮಾತಾಡಿದ್ದು.
ಅಯ್ಯೋ ಗೊತ್ತಿಲ್ಲ ಬಿಡಮ್ಮ, ಪಾಪ
ಆಯ್ತು ಬಿಡು ಚಿನ್ನ, ಹೋಗ್ಲಿ ಅವ್ರಿಗೆ. ಯಾಕೆ ಗೊತ್ತಾ, ನಿಮ್ ಮನೆ ಹುಡ್ಕಕ್ಕೋಸ್ಕರ ಅವ್ರು ಪ್ರಯತ್ನ ಪಟ್ಟಿರ್ತಾರೆ ಚಿನ್ನ. ಈ ಓಡಾಡ್ತಾ ಇರ್ತಾರಲ್ಲ ಮಳೆ ಟೈಮು.
ನನಗೆ ನನ್ನ ಮನೆ ಎಲ್ಲೈತೆ, ಯಾರ್ಯಾರ ಮನೆ ಎಲ್ಲೆಲ್ಲೈತೆ ನನಗೆ ಗೊತ್ತು.
ಯಾವ ಏರಿಯಾದಲ್ಲಿ ಐತೆ?
ಅದು ಒಂದೇ ಸಲ ನಾನು ನೋಡ್ಕೊಳ್ಳೋದು.
ಯಾವ ಏರಿಯಮ್ಮ?
ನಾನು ಹೇಳಲ್ಲ, ಯಾವ್ಯಾರೇನೂ ಇಲ್ಲ ನಮಗೆ.
ನೀವ್ ಮನೆಗೆ ಹೋಗ್ಬೇಕಲ್ಲ ಪುಟ್ಟ.
ಪುಣ್ಯಾತ್ಮರ.
ಯಾರ್ಯಾರು ನೋಡ್ತಿದ್ರು ಒಂದೊಂದು ಶೇರ್ ಮಾಡಿದ್ರೆ ಸಾಕು.
ದೇವಸ್ಥಾನ ಐತೆ ಎಲ್ಲ.
ಎಲ್ಲೈತಪ್ಪ ದೇವಸ್ಥಾನ?
ದೇವಸ್ಥಾನಕ್ಕೆ ಹೋಗಿ ಅನ್ನದಾನ ಮಾಡ್ತಾರೆ, ಊಟ ಮಾಡ್ತೀನಿ.
ದಯವಿಟ್ಟು ನಮ್ಮ ಭಾರ ಇಳಿಸಿ. ನಿಮ್ಗೆ ಪುಣ್ಯ ಬರುತ್ತೆ.
ಆಯ್ತಪ್ಪ. ಇವಾಗ ಇಲ್ಲೂ ಕೆಳಗಡೆನು ನಮ್ದೊಂದು ಚಿಕ್ಕ ದೇವಾಲಯ ಇದೆ, ಅಲ್ಲಿ ಅನ್ನದಾನ ಮಾಡ್ತಾರೆ, ಊಟ ಮಾಡಿ ಮಲ್ಕೊಳ್ಳಿ ನೋಡೋಣ ಬೆಳಿಗ್ಗೆ.
ಮತ್ತು ಸೇರಿ ಪುಣ್ಯ ನಿಮ್ಗೆ ಬರುತ್ತೆ.
ಆಗ್ಬೋದಲ್ಲ ಗೀತಮ್ಮ?
ಈ ತಾಯಿ ಯಾರು ಏನು
ಆಗ್ಬೋದಲ್ಲ?
ನಾನು ಮಲಗಲ್ಲ, ಊಟ ಮಾಡ್ತೀನಿ, ಪ್ರಸಾದ ತಿಂತೀನಿ ಅಷ್ಟೆ.
ಮುಖ ತೋರಿಸ್ತೀನಿ ಇನ್ನೊಂದ್ಸತಿ.
ಪ್ರಸಾದ ತಿಂತೀರಾ? ಪ್ರಸಾದ ತಿಂತಾರಪ್ಪ, ರಾತ್ರಿ ಊಟ ಕೊಡಿ.
ಅಕ್ಕ, ಯಾಕೆ ನಗಲ್ವಾ ನೀವು? ಯಾವಾಗ ನಗಲ್ವಾ ನೀವು?
ಏ ಅಲ್ಲಿ ನಗ್ತಾ ಇದ್ರಿ ಕಳಮ.
ಅಲ್ಲಿ ಕುತ್ಕೊಂಡ ನಗ್ತಾ ಇದ್ರಿ.
ಈಗ ಬಂತು ಬಂತು ನಗು ಬಂತು ನಗು ಬಂತು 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 ನಗು ಬಂತು.
ಹಾ, ಸೌಂಡ್ ಆಗಲ್ಲ ಅವ್ರಿಗೆ.
ಸೌಂಡ್ಲೆಸ್ಸಾ? ನಾವ್ ಒಂಚೂರು ಜೋರು, ಏನ್ ಮಾಡೋಣ, ದೇವ್ರ ಬಾಯ್.
ಇಲ್ಲ ಇಲ್ಲ, ನನ್ನ ಕಿವಿ ಕಿವಿ ಕಿವುಡಿ ನಾನು.
ಅಪ್ಪ ಇಷ್ಟ ತನಕ ಮಾತಾಡಿದ್ರಲ್ಲ,
ಸುಮ್ಮನೆ ಯಾವಾಗವಾಗ ಮಾತಾಡ್ತೀನಿ ಅಷ್ಟೆ.
ಏನಂತ ಮಾತಾಡಿದ್ರಿ?
ದೇವ್ರು ಒಳ್ಳೇದ್ ಮಾಡ್ಲಮ್ಮ ನಿಂಗೆ.
ಬನ್ನಿ ಕೆಳಗೆ ಹೋಗೋಣ, ಹೋಗೋಣ ಕೆಳಗಡೆಗೆ ಇರೋಣ ಬನ್ನಿ.
ಹೋಗಿ
ಬನ್ನಿ. ಬೆಳಿಗ್ಗೆ ಅವರೇ ಹೇಳ್ತಾರೆ, ಅವರು ಒಂಚೂರು ಯಾಕೋ ಟೆನ್ಷನ್ ಇದ್ದಾರೆ. ಬಾ ಚಿನ್ನಮ್ಮ ಕೆಳಗೆ ಬಾ, ಇಲ್ಲಿ ಮೆಟ್ಲಿಲೆ ಕಷ್ಟ ಆಗುತ್ತೆ.
ನಡೀತಾರೆ ನಡೀತಾರೆ ನಡೀತಾರೆ.
ಯಾಕಪ್ಪ ಅದಕ್ಕೆ ಹೇಳಿದ್ದು ಬಾಮ್ಮ ಅಂತ ನಿಧಾನಕ್ಕೆ. ಹಾ
ಅಲ್ಲ, ಅವರೇ ಹೋಗ್ಬೇಕು ಅಲ್ಲಿಗೆ.
ಇನ್ನೊಬ್ರು ಇಟ್ಕೊಂಡ್ರೆ ಬಿಗಿಯಾಗಿ ಪೊಲೀಸ್ನ ಎಲ್ಲ ಇಟ್ಕೊಂಡ್ಬಿಟ್ಟು
ಇಲ್ಲ, ನಾನು ಇಟ್ಕೊಳ್ಳಲ್ಲ, ಬನ್ನಿ ನೀವೇ ಇಳಿದು ಬನ್ನಿ, ನಾನು ಸುಮ್ಮನೆ ಇಟ್ಕೋತೀನಿ ಅಷ್ಟೇ, ನಾನು ಇಟ್ಕೊಳ್ಳಲ್ಲ ಬನ್ನಿ.
ಬನ್ನಿ.
ಗೆಟ್ ಬೇಗ ಬಿಚ್ಚುತ್ತೀನಿ ಬನ್ನಿ. ಅಂದ್ರೆ ಬಿದ್ದೋಗ್ತೀರ ಅಂತ ಇಟ್ಕೊಂಡಿರ್ತಾರೆ ಬಾಪುಟ. ನೋಡಿ ತುಂಬಾ ನಡೆಯೋಕ್ಕೂ ಕಷ್ಟ ಪಡ್ತಿದ್ದೀರಾ, ಇಟ್ಕೊಳ್ತೀನಿ ಅಂದ್ರೆ ಬೇಡ ಅಂತೀರಾ.
ಏನು ಮಾಡೋಕ್ಕಾಗಲ್ಲ, ಆ ಥರದ್ದು ಮಾಡೋರು ಇರ್ತಾರೆ. ಬಿಡಿ, ನೀವು ಹೋಗಿ.
ನಿಧಾನ.
ಶೇರ್ ಮಾಡ್ಬೇಕು.